Hello everyone, welcome back to my channel. ಇವತ್ತು ಇನ್ನೊಂದು ವಿಶೇಷ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಏನು ಅಂತ ನೋಡೋಣ ಬನ್ನಿ.
ಇನ್ನೇನು ಮುಂದಿನ ತಿಂಗಳಿಂದ ಎಲ್ಲ ಹಬ್ಬಗಳು ಶುರು ಆಗುತ್ತೆ, ಅದಕ್ಕೆ ಸೀರೆ ತರಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನಮ್ಮಮ್ಮ ಗಾಯತ್ರಿ ಚಾನೆಲ್ ಅಂತ ನೋಡ್ತಾರೆ. ಆ ಚಾನೆಲಲ್ಲಿ ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಈ ಸೀರೆ ಅಂಗಡಿ ಬಗ್ಗೆ. ಆ ಸೀರೆ ಅಂಗಡಿಗೆ ಆಲ್ರೆಡಿ ಒಂದ್ಸತಿ ನಾನು ಒಬ್ಬಳೇ ಹೋಗಿ ಬಂದಿದ್ದೀನಿ. ಇವತ್ತು ನಾನು ನಮ್ಮಮ್ಮನ ಕರ್ಕೊಂಡು ಸೀರೆ ಶಾಪಿಂಗಿಗೆ ಅಂತ ಹೋಗ್ತಾ ಇದ್ದೀನಿ. ಆ ಸೀರೆ ಶಾಪ್ ಡೀಟೇಲ್ಸ್ ಎಲ್ಲನೂ ಕೊಟ್ಟಿರ್ತೀನಿ ನಾನು. ಬನ್ನಿ, ಯಾವ್ಯಾವ ಥರ ಸೀರೆ ತಗೊಳ್ತೀನಿ ಆಲ್ರೆಡಿ ಮೈಂಡಲ್ಲಿ ಫಿಕ್ಸ್ ಆಗಿದ್ದೀನಿ. ನನ್ನ ಹತ್ರ ಯಾವ ಡಿಸೈನ್ ಇಲ್ಲ ಅದೇ ಡಿಸೈನ್ ಬೇಕು, ಯಾವ ಕಲರ್ ಇಲ್ಲ ಅದೇ ಕಲರ್ ಬೇಕು, ಹೀಗೆಲ್ಲ ಮೈಂಡಲ್ಲಿ ಫಿಕ್ಸ್ ಆಗೋದ್ರೆ ಈ ಸೀರೆ ನೋಡೋದು ತುಂಬ ಈಸಿ ಆಗುತ್ತೆ. ಇಲ್ಲಾಂದ್ರೆ ಅದು ತೋರಿಸಿ ಇದು ತೋರಿಸಿ ಅದನ್ನ ನೋಡು, ಇದು ತುಂಬ ತಲೆನೋವಿನ ಕೆಲಸ. ಅದಕ್ಕೆ ಮೈಂಡಲ್ಲಿ ಮುಂಚೆನೇ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಅದೇ ಥರ ಸೀರೆ ಸಿಗತ್ತಾ ಇಲ್ವಾ ನೋಡೋಣ ಬನ್ನಿ.
ಈ ಶಾಪ್ ಇರೋದು ರಾಜಾಜಿನಗರ್ ESIಯಿಂದ 1 ಕಿಲೋಮೀಟರ್ ಅಥವಾ 1.5 ಕಿಲೋಮೀಟರ್ ಆಗ್ಬೋದು. ಬಸವೇಶ್ವರ ಕಾಲೇಜ್ ಅಂತ ಬರುತ್ತೆ. ಅದರ ಎದುರುಗಡೆ ರೋಡಲ್ಲೇ ಒಂದು 200 ಮೀಟರ್ ಹೋದರೆ ನಮಗೆ ಶಾಪ್ ಸಿಗತ್ತೆ. ಈ ಏರಿಯಾ ಏನಾದರೂ ಫೆಮಿಲಿಯರ್ ಇದ್ದರೆ ನಾನು ಹೇಳೋ ಇನ್ಫಾರ್ಮೇಷನ್ ಸಾಕು ನಿಮಗೆ ಶಾಪ್ಗೆ ರೀಚ್ ಆಗಲಿಕ್ಕೆ. ಇಲ್ಲಾಂದರೆ ಗೂಗಲ್ ಮ್ಯಾಪ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ.
ಯಾವ ಸೀರೆ ತಗೋಬೇಕು ಅನ್ಕೊಂಡಿದ್ದೆ? ಯಾವ ಕಲರ್?
ನಿನ್ನೆ ಅನ್ಕೊಂಡಿದ್ದಲ್ಲ, ಪರ್ಪಲ್.
ಪರ್ಪಲ್. ಆಮೇಲೆ ಡಿಸೈನ್
ಟೆಸ್ಟ್ ಮಾಡಿ.
ಬೆಂಟೆಕ್ಸ್ ಬಾರ್ಡರ್. ಓಕೆ, ನೋಡೋಣ ಏನು ಅಂತ.
ಇದೇ ಬಿಲ್ಡಿಂಗಲ್ಲಿ ಈ ರೀತಿ ಬೋರ್ಡ್ ಕೂಡ ಹಾಕೊಂಡಿದ್ದಾರೆ ಹೊರಗಡೆ. ಗ್ರೌಂಡ್ ಫ್ಲೋರಲ್ಲೇ ಇದೆ ಶಾಪ್. ಬನ್ನಿ ಸೀರೆಗಳನ್ನ ನೋಡೋಣ. ಹಬ್ಬದ ಟೈಮ್ ಆಗಿರೋದ್ರಿಂದ ಅವ್ರ ಹತ್ರ ಕಲೆಕ್ಷನ್ ತುಂಬಾ ಚೆನ್ನಾಗಿ ಬಂದಿದೆ ಇವಾಗ. ನನಗೆ ಬೆಂಟೆಕ್ಸ್ ಬಾರ್ಡ್ರೇ ಬೇಕಾಗಿದ್ದರಿಂದ ಫಸ್ಟ್ ನಾನು ನೋಡಿದ್ದೆ ಇದನ್ನು. ಇದರಲ್ಲಿ ಏನೇನು ಕಲರ್ಸ್ ಇದೆ ಅದನ್ನೆಲ್ಲ ಚೆಕ್ ಮಾಡ್ತಾ ಇದ್ದೀನಿ ನಾನು. ಓಲ್ಡ್ is gold ಅಂತ ಹಳೇ ಕಾಲದ ಡಿಸೈನೇ ಮತ್ತೆ ಟ್ರೆಂಡಿಂಗಲ್ಲಿದೆ. ನಮ್ಮ ಅಜ್ಜಿ ಹತ್ರ ಎಲ್ಲ ಈ ಥರ ಸೀರೆ ಇತ್ತು, ಈಗಲೂ ಇದೆ, ನಮ್ಮಮ್ಮ ಇಟ್ಕೊಂಡಿದ್ದಾರೆ ಅದನ್ನು. ಅದೇ ಮತ್ತೆ ಟ್ರೆಂಡಿಂಗಲ್ಲಿದೆ, ಅದಕ್ಕೆ ಸ್ವಲ್ಪ ಚೇಂಜಸ್ಗಳಿದ್ದಾವೆ ಅಷ್ಟೇ. ಎಸ್, ಈ ಶಾಪ್ ಬಗ್ಗೆ ಹೇಳಬೇಕಾದ್ರೆ manchis ಸಿಲ್ಕು, ಮೊಳಕಾಲ್ಮೂರು ಕೈಮಗ್ಗದ ಸೀರೆಗಳು ಇದೆಲ್ಲ. ಪ್ಯೂರ್ ಸಿಲ್ಕ್ ಸೀರೆಗಳು ಸ್ಟಾರ್ಟ್ ಆಗೋದು 6 ಅಥವಾ 7,000 ಮೇಲ್ಗಡೆನೆ. 3,000, 4,000, 5,000ದು ಸಿಗತ್ತೆ. ಅದೆಲ್ಲ ಮೆಷಿನ್ ಲೂಮಲ್ಲಿ ತಯಾರು ಮಾಡಿರುವಂಥ ಸೀರೆಗಳು. ಮೂರ್ನಾಲ್ಕು ರೇಷ್ಮೆ ಸೀರೆ ಅಂಗಡಿಗಳು ನಾನು ಫೆಮಿಲಿಯರ್ ಆಗಿ ಹೋಗ್ತಾ ಇರ್ತೀನಿ. ನನಗೆ ಇವ್ರ ಹತ್ರ ಬಂದಾಗ ಅನಿಸಿದ್ದೇನು ಅಂತಂದರೆ ಟ್ರೆಂಡಿಂಗ್ ಆಗಿರೋದು, ಅಪ್ಡೇಟೆಡ್ ಕಲೆಕ್ಷನ್ಸ್, ಅಪ್ಡೇಟೆಡ್ ಡಿಸೈನ್ಸ್ಗಳು ಇವ್ರ ಹತ್ರ ಖಂಡಿತವಾಗ್ಲೂ ಸಿಗತ್ತೆ. ನಿಮ್ಗೇನಾದ್ರು ಪರ್ಟಿಕ್ಯುಲರ್ ಆಗಿ ಕೂಡ ಬೇಕು ಅಂತಂದರೆ ಅವರು ಅದನ್ನು ನೇಯಿಸಿ ಕೊಡ್ತಾರೆ.
ಇವ್ರದ್ದೇ ಚಾನೆಲ್ ಕೂಡ ಇದೆ, ನಾನು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇಲ್ಲಿ 8,000ದಿಂದ 40,000ದವರೆಗೂ ಒಳ್ಳೆ ರೇಷ್ಮೆ ಸೀರೆಗಳು ಸಿಗ್ತವೆ. ಧಾರೆ ಸೀರೆಗಳು, ಮದುವೆಗೆ ಬೇಕಾಗಿರುವಂಥ ಸೀರೆಗಳು, ಎಲ್ಲ ರೀತಿ ಸೀರೆಗಳು ಇಲ್ಲಿ ಇದೆ. ಎಲ್ಲ ರೇಷ್ಮೆ ಸೀರೆಗಳು ಹ್ಯಾಂಡ್ಲೂಮ್ ಮೆಷಿನಿಂದನೇ ತಯಾರು ಮಾಡಿರುವಂಥ ರೇಷ್ಮೆ ಸೀರೆಗಳು. ಎಷ್ಟು ಪ್ರಿಪೇರ್ ಆಗಿ ಬಂದಿದ್ರು ಇದೇ ಕಲರ್ ಬೇಕು ಅಂತ ಅಲ್ಲಿ ವೆರೈಟಿ ಆಫ್ ಕಲರ್ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕನ್ಫ್ಯೂಸ್ ಆಗತ್ತೆ. ಎಲ್ಲ ಸೀರೆಗಳು ಅಷ್ಟೇ ಅದ್ಭುತವಾಗಿ ಕಾಣಿಸುತ್ತೆ. ನಾನಂತೂ ನನ್ನ ಬಜೆಟಿಗೆ ಬೇಕಾಗಿರುವಂಥದ್ದು ಹಾಗೆ ನನಗೆ ಬೇಕಾಗಿರುವಂಥ ಡಿಸೈನ್ಗಳ ಸೀರೆಗಳು ಮಾತ್ರನೇ ತೆಗ್ಸಿ ನೋಡ್ತಾ ಇದ್ದೀನಿ. ಬೇರೆದೆಲ್ಲ ನೋಡಿದ್ರೆ ಮತ್ತೆ ಮೈಂಡ್ ಡೈವರ್ಟ್ ಆಗಿಬಿಡತ್ತೆ. ಒಂದಕ್ಕಿಂತ ಒಂದು ಅದ್ಭುತವಾಗಿರೋ ಸೀರೆಗಳ ಕಲೆಕ್ಷನ್ ಇಲ್ಲಿದೆ.
Yes, I'm back from the shop. As I said, I went to Manchi Silk. ಇದು ಬಸವೇಶ್ವರ್ ನಗರಲ್ಲಿದೆ. ಯಾವ ಸೀರೆ ತಗೊಂಡೆ ಅಂದರೆ, ಇದೊಂದು ಸೀರೆ ತಗೊಂಡಿದ್ದೀನಿ. ಇದು ಸಾಫ್ಟ್ ಸಿಲ್ಕ್ ಸಾರಿ ಇದು. It is just like this. ಇದೊಂದೇ ಸೀರೆ ತಗೊಳಕ್ಕಾಗಿದ್ದು. ಸಾಫ್ಟ್ ಸಿಲ್ಕಲ್ಲಿ 3,000, 4,000, 6,000, 7,000 ಈ ಥರ ರೇಂಜ್ ಎಲ್ಲ ಸಾಫ್ಟ್ ಸಿಲ್ಕಲ್ಲಿ ಸಿಗತ್ತೆ. ಈ ಥರ ಸಿಲ್ಕಲ್ಲಿ ಇದು ನಾನು ಗಿಫ್ಟ್ ಮಾಡೋಕ್ಕೆ ತಗೊಳೋದ್ರಿಂದ ನಾನು ಇದರ ರೇಟ್ ಹೇಳೋದಿಲ್ಲ. ನನಗೆ ಬೇಕಾಗಿದ್ದ ಸೀರೆ ಏನಾಯಿತು ಅಂದರೆ, ನಾನು ತಗೊಳ್ತಾ ಇದ್ದೆ, ಇನ್ನೊಬ್ರು ನೋಡ್ತಾ ಇದ್ರು, ಅವರಿಗೂ ಅದೇ ಇಷ್ಟ ಆಯಿತು, ನನಗೂ ಅದೇ ಇಷ್ಟ ಆಯಿತು. She just grabbed it very quickly. Anyways, ನಾನು ಅದನ್ನೇ ಆರ್ಡರ್ ಮಾಡಿ ಬಂದಿದ್ದೀನಿ. ಅವ್ರು ಅದೇ ಕಲರ್ ಅದೇ ಡಿಸೈನ್ ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೇ ಬಿ 3-4 ಡೇಸ್ ಆಗ್ಬೋದು. ಅದು ಬಂದ ಮೇಲೆ ನಾನು ನಿಮಗೆ ಅದನ್ನು ತೋರಿಸ್ತೀನಿ. ಆ್ಯಸ್ ಆಫ್ now ನಾನು ಇವಾಗ ಇದೊಂದೇ ಸೀರೆ ತಂದಿದ್ದು. ನನ್ನ ಸೀರೆ ಪೆಂಡಿಂಗ್ ಉಳಿತು. ಎನಿವೇಸ್, ಮಂಚಿ ಸಿಲ್ಕ್ ಮಾತ್ರ ತುಂಬ ಚೆನ್ನಾಗಿದೆ ಸಾರೀಸು, ಕ್ವಾಲಿಟಿ ಹಾಗೆ ರೇಟ್ ಕೂಡ ತುಂಬಾನೇ ಚೆನ್ನಾಗಿದೆ. You must visit the shop at least once, you will get to know how it is. Yeah.
ಆ ವಿಡಿಯೋನ ಅಲ್ಲಿಗೆ ಮುಗಿಸ್ಬಿಡೋಣ ಅಂದ್ಕೊಂಡೆ, ಇಲ್ಲ, ಬಟ್ ನಾನು ಕೆಲವು ವಿಷಯಗಳನ್ನು ನಿಮಗೆ ತಿಳಿಸ್ಬೇಕಾಗಿತ್ತು, ಅದಕ್ಕೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಹೇಳ್ದಾಗೆ ಲಾಸ್ಟ್ ಟೈಮ್ ಶಾಪಿಗೆ ಹೋದಾಗ ನನಗೆ ಆ ಸಾರಿ ಸಿಕ್ಕಿರಲಿಲ್ಲ. ನನಗೆ ಬೇಕಾಗಿರೋ ಸೀರೆ ಬೇರೆ ಯಾರೋ ಸೆಲೆಕ್ಟ್ ಮಾಡಿಬಿಟ್ರು, ಅದಕ್ಕೆ ನನಗೆ ಆ ಸೀರೆ ಸಿಗಲಿಲ್ಲ. ಬಟ್ ನಾನು ಶಾಪಲ್ಲಿ ಹೇಳ್ಬಿಟ್ಟು ಬಂದಿದ್ದೆ, ನನಗೆ ಅದೇ ಸೀರೆ ಅದೇ ಪ್ಯಾಟರ್ನಲ್ಲಿ ಅದೇ ಕಲರ್ ಕಾಂಬಿನೇಷನಲ್ಲೇ ಬೇಕು ಅಂತ ಹೇಳಿ ಬಂದಿದ್ದೆ. ಅದಾದಮೇಲೆ ನಾನು 2 ಸತಿ ಕಾಲ್ ಮಾಡಿದ್ದೀನಿ, 2 ಸತಿ ಶಾಪಿಗೆ ಕೂಡ ಹೋಗಿ ಬಂದಿದ್ದೀನಿ. ನನಗೆ ಬೇಕಾಗಿದ್ದ ಕಲರ್ ಸಿಗಲಿಲ್ಲ, ಬಂದಿರಲಿಲ್ಲ ಅದು. ಬಟ್ ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೆ, ದಯವಿಟ್ಟು ನನಗೆ ಅದೇ ಸೀರೆ ಬೇಕು ಅಂತೆಲ್ಲ ಹೇಳಿ ಬಂದಿದ್ದೆ. ಅದಕ್ಕೆ ಅವರು ನೆಕ್ಸ್ಟ್ ಸತಿ ಬಂದಾಗ ನಿಮಗೆ ಖಂಡಿತವಾಗ್ಲೂ ತೆಗ್ದಿಟ್ಟು ಕೊಡ್ತೀನಿ ಅಂತ ಹೇಳಿ ತೆಗ್ದಿಟ್ಟಿದ್ರು. ಥರ್ಡ್ ಟೈಮ್ ಹೋದಾಗ ನಂಗೆ ಆ ಸ್ಯಾರಿ ಸಿಕ್ತು. ಮೊದಲೇ ಗೊತ್ತಲ್ಲ ನಿಮಗೆ, ಹೆಣ್ಮಕ್ಳು ಬೇಕಾಗಿದ್ದು ಬೇಕು ಅಂತಂದರೆ ಎಷ್ಟು ದೂರ ಆದರೂ ಎಷ್ಟು ಸತಿ ಆದರೂ ಹೋಗಿ ತಗೊಳ್ತೀವಿ ಅಂತ. ಹಾಗೆ ನಾನು ಅದನ್ನು ಹೋಗಿ ತೊಗೊಂಡು ಬಂದೆ. ಯೂಶ್ವಲಿ ಇಂಥ ದೊಡ್ಡ ದೊಡ್ಡ ಬಿಸ್ನೆಸ್ ಆಗೋ ಅಂಗಡಿಗಳಲ್ಲಿ they don't even bother. ಕೆಲವೊಂದು ಸತಿ ಸರಿಯಾಗಿ ಸೀರೆಗಳನ್ನು ಸಹಿತ ತೋರಿಸೋದಿಲ್ಲ. ಆದರೆ ಇಲ್ಲಿ ಹಾಗಾಗಲಿಲ್ಲ ನನಗೆ. ಅಲ್ಲಿ ಶಾಪಿಗೆ ಹೋದಾಗಲೂ ನಾವು ಹೇಳಿದ್ದು ಏನು, ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಅದನ್ನು ಅರ್ಥ ಮಾಡಿಕೊಂಡು, ನಾವು ಎಷ್ಟು ಸೀರೆ ತೋರಿಸಿ ಅಂತ ಹೇಳಿದ್ರು ಅದನ್ನು ತೆಗೆದು ತೋರಿಸಿ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಕಸ್ಟಮರ್ನ. That is most important. ನನಗೆ ಸೀರೆ ಅವರು ತಲುಪಿಸಿದ್ರು. ನನಗೆ ಯೂಶ್ವಲಿ 20,000 30,000 ಅಂಥದ್ದು ಹತ್ತಾರು ಸೀರೆಗಳು ತಗೊಳ್ಳೋ ಕಡೆ 10-15 ಸಾವಿರದ ಒಂದು ಸೀರೆ ಡಸಂಟ್ ಮ್ಯಾಟರ್ ಟು ದೆಮ್. ಆದರೂ ನಂದು ಒಂದು ಸೀರೆನ ಅವರು ನನಗೆ ತಲುಪಿಸಿದ್ರು. I am very happy for that. And also about the saree, quality is very good. Molakalmuru ಸೀರೆಗಳು ಅದೆಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್, ಕೈ ಮಗ್ಗದ ಸೀರೆಗಳು ವೆರಿ ಸ್ಪೆಷಲ್ ಅನಿಸುತ್ತೆ. ಯಾಕಂದರೆ ಕೈಯಲ್ಲಿ ಮಾಡಿದ್ದು ಅದು ಒಂದೊಂದು ಡಿಸೈನ್ನ ಕ್ರಿಯೇಟ್ ಮಾಡಿರ್ತಾರೆ, ಪರ್ಟಿಕ್ಯುಲರ್ಲಿ ಕ್ರಿಯೇಟ್ ಮಾಡಿರ್ತಾರೆ. ಕಲರ್ ಕಾಂಬಿನೇಷನ್ ಆಗಲಿ, ಡಿಸೈನ್ಸ್ ಆಗಲಿ, which is not usual. ತುಂಬಾ ಚೆನ್ನಾಗಿದೆ. Quality wise is good, price wise is also good, and customer care is too good. You must visit the shop. ನಂಗಂತೂ ತುಂಬ ಖುಷಿ ಆಯಿತು ಅಲ್ಲಿ ಶಾಪ್ ಮಾಡಿ. Thank you very much, Manchi Silk. Yes, that's all I wanted to inform you all. ಯಾಕಂದರೆ ನಾನು ಅದು 15 ದಿನ ನಾನು ವೆಯ್ಟ್ ಮಾಡಿ ಹೇಗಿರುತ್ತೆ ನನ್ನ ಎಕ್ಸ್ಪೀರಿಯನ್ಸ್ ಅನ್ನೋದನ್ನು ನಾನು ಶೂಟ್ ಮಾಡಿ ಮುಗಿಸೋಣ ಅಂತ ಇವತ್ತು ಮಾಡಿ ಮುಗಿಸ್ತಾ ಇದ್ದೀನಿ. Yes, that's all for today's vlog. ನಾನು ನಿಮ್ಮನ್ನು ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಹೊಸ ಕಾನ್ಸೆಪ್ಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೆಲ್ಲರಿಗೂ ಬಾಯ್.